ನಮಸ್ತೆ ವೀಕ್ಷಕರೇ, ಕೃಷ್ಣನ ಲೀಲೆಗಳಲ್ಲಿ ಅರಿಷ್ಟಾಸುರನನ್ನು ವಧೆ ಮಾಡಿದ್ದು ಕೂಡ ಒಂದು. ಒಂದು ದಿನ ಇದ್ದಕ್ಕಿದ್ದಂತೆ ದೊಡ್ಡ ಗೂಳಿಯೊಂದು ವೃಂದಾವನಕ್ಕೆ ನುಗ್ಗಿ ಅಲ್ಲಿನ ಗ್ರಾಮಸ್ಥರ ಮೇಲೆ ದಾಳಿ ಮಾಡಲು ಆರಂಭಿಸುತ್ತೆ. ಗೂಳಿಯಿಂದ ತಪ್ಪಿಸಿಕೊಳ್ಳಲು ಗ್ರಾಮಸ್ಥರು ತಮ್ಮ ಗುಡಿಸಲಿಂದ ಮನ ಬಂದಂತೆ ಅತ್ತ ಇತ್ತ ಓಡಲು ಆರಂಭಿಸುತ್ತಾರೆ. ತಮ್ಮ ಸಹಾಯಕ್ಕಾಗಿ ಕೃಷ್ಣನನ್ನು ಕರೀತಾರೆ. ಕೃಷ್ಣನಿಗೆ ಗೂಳಿಯನ್ನು ನೋಡುತ್ತಿದ್ದಂತೆ ಗೊತ್ತಾಗತ್ತೆ, ಇದು ಗೂಳಿಯಲ್ಲ, ಅರಿಷ್ಟಾಸುರ ಎಂಬ ಅಸುರ ಅಂತ. ಕೃಷ್ಣನು ಗೂಳಿಯ ಎರಡೂ ಕೊಂಬನ್ನು ಕೈಯಲ್ಲಿ ಹಿಡಿದು ನೆಲಕ್ಕೆ ಕೆಡುತ್ತಾನೆ. ನಂತರ ಗೂಳಿಯ ರೂಪದಲ್ಲಿದ್ದ ಅರಿಷ್ಟಾಸುರ ತನ್ನ ನೈಜ ರೂಪವನ್ನು ಪಡೆದು ಕೃಷ್ಣನ ಬಳಿ ಕ್ಷಮೆಯನ್ನು ಕೇಳ್ತಾನೆ. ಅರಿಷ್ಟಾಸುರನು ಭಗವಾನ್ ಬೃಹಸ್ಪತಿಯ ಶಿಷ್ಯನಾಗಿರ್ತಾನೆ. ಗುರುವಿಗೆ ಅಗೌರವ ತೋರಿಸಿದನೆಂಬ ಬೃಹಸ್ಪತಿ ಆತನಿಗೆ ಗೂಳಿಯಾಗುವಂತೆ ಶಾಪ ನೀಡಿರ್ತಾನೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.